ಯಾರನ್ನ ಆಯ್ಕೆ ಮಾಡ್ತೀರಾ, ಕಾಂಗ್ರೆಸ್ ಬಿಜೆಪಿ ಸರ್?
ನಮ್ಮದು ಕಾಂಗ್ರೆಸ್ಸು, ಆದರೆ ಇಲ್ಲಿ ಕಾಗೇರಿ ಅವರು ಒಳ್ಳೆ ಕ್ಯಾಂಡಿಡೇಟ್ ಇದ್ದಾರೆ.
ಹ್ಮ್ ಹ್ಮ್
ಅವ್ರ ಲೆಕ್ಕದಲ್ಲಿ, ನಮ್ಮ ಲೆಕ್ಕದಲ್ಲಿ ಅವರೇ ಬರ್ತಾರೆ.
ಅವರೇ ಬರ್ತಾರೆ, ಬರೋ ಚಾನ್ಸಸ್ ಇದೆ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಅವರೇ ಬರ್ತಾರೆ ಕಾಗೇರಿ ಅವರು.
ನಿಮ್ಮ ಸಿದ್ದರಾಮಯ್ಯನವ್ರ ಗ್ಯಾರಂಟಿ ಯೋಜನೆಗಳು ಖುಷಿ ಕೊಡ್ತಾ ಸರ್?
ಖುಷಿ ಕೊಡ್ತು, ಎಲ್ಲರೂ ಉಪಯೋಗ ಪಡ್ಕೊಳ್ಳಿಕತ್ತಾರೆ ಅದರ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಭಾಳ ಹೆಣ್ಮಕ್ಕಳು ಅದರಿಂದ ಭಾಳ ಊರೆಲ್ಲ ತಿರ್ಕೊಂಡು ಬಂದಾರೆ, ಚಲೋ ಎಂಜಾಯ್ ಮಾಡಿದ್ದಾರೆ.
ಹ್ಮ್ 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 ಏಕ್ ನೋ ಕಮೆಂಟ್ಸ್.
ಅದರ ಬಗ್ಗೆ ಏನೂ ಇಲ್ಲ, ನೋ ಕಮೆಂಟ್ಸ್ ಅದರಲ್ಲಿ.
ಮೋದಿ ಆಡಳಿತ
ಮೋಡಿ ಅಂತ ನಾವೇನು ಹೇಳಲಿಕ್ಕೆ ಬರೋದಿಲ್ಲ, ನಮ್ಗೆ ಅದರಿಂದ ಏನೂ ಲಾಭ ಆಗಲಿಲ್ಲ.
ಹ್ಮ್ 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 ಲಾಭ ಆಗಲಿಲ್ಲ.
ಇಲ್ಲ ಇಲ್ಲ, ಒಂದು ಸಲ ಚೇಂಜಸ್ ಇರಬೇಕು, ನೋಡುವ, ದೇವರಿದ್ದಾನೆ, ಆಗ್ಬೋದು ಅಂಥೇಳಿ ನಮ್ಮ ಲೆಕ್ಕ.
Thank you sir. ಚೇಂಜಸ್ ಆಗ್ಬೋದಾ? Thank you.
ಇಲ್ಲಂತೂ ಕಾಗೇರಿಯವರು ಬರ್ತಾರೆ.
ಬರ್ತಾರೆ.
ಹೌದು, Welcome.
Thank you sir. Reaction B J P Congress?
ನಮ್ಮದು B J P,
B J P always. ಯಾಕಣ್ಣ B J P?
ನಮ್ಮ ಮೋದಿ.
ಮೋದಿ ಬರಬೇಕು, ಬರ್ತಾರೆ ಈ ಸಲ.
ಹೌದು, ಈ ಬರ್ತಾ ಗ್ಯಾರಂಟಿ.
ಅನಂತಕುಮಾರ್ ಹೆಗ್ಡೆ ಟಿಕೆಟ್ ತಪ್ಪದಾಗ ಬೇಜಾರಾಯ್ತಾ ನಿಮಗೆ?
ಟಿಕೆಟ್ ತಪ್ಪಲಿ ತಪ್ಪದೇ ಇರಲಿ, ಬರೋದು ಮೋದಿನೇ.
ಹ್ಞೂ ಬರೋದು ಮೋದಿ.
ಹಾಂ.
Thank you thank you ಮಾತಾಡೋದಕ್ಕೆ. ಆಮ ಸಂತೆಗೆ ಬಂದಿದ್ದು ಸರ್, ಹೆಂಗೆ ಪೇಟೆಗೆ ಬಂದಿದ್ದು?
ಆರಾಮ್ ಆರಾಮ್. ಹೌದು ಸ ಹಾಂ, ಪೇಟೆಗೆ ಬಂದಿದ್ದೆ ಸ್ವಲ್ಪ ಮಾರ್ಕೆಟ್ ತೊಗೊಂಡು ಏನೋ ತೊಗೊಂಡು ಹೋಗೋಣ ಅಂತ ತಿಳ್ಕೊಂಡು.
ಹ್ಞೂ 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 ಈ ಸಲ ಯಾರಿಗೆ ವೋಟ್ ಮಾಡ್ಬೇಕಂತಿದ್ರೆ ಸರ್?
ಹಾಂ, ಈ ಬಾರಿ ಕಾಂಗ್ರೆಸ್ಸೇ. ಈ ಸರ್ತಿ ಕಾಂಗ್ರೆಸ್ ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗುತ್ತೆ ಆಗತ್ತೆ.
ವಿನ್ ಆಗುತ್ತೆ.
ಯಾಕಂದ್ರೆ ಅನಂತಕುಮಾರ್ ಹೆಗಡೆರು ಸಪೋರ್ಟ್ ಮಾಡಿಲ್ಲ, ಯಾರೂ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ, ಈಗ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಅಂಜಲಿಯವರು ಬಂದೇ ಬರ್ತಾರೆ.
ಬಂದೇ ಬರ್ತದೆ. ನೀವು ಮುಂಚಿಂದನೂ ಕಾಂಗ್ರೆಸ್ ಸಪೋರ್ಟ್ ಮಾಡ್ಕೊಂಡು ಬಂದವರು ಸರ್?
ಹೌದು, ಮುಂಚಿಂದನೂ ಕಾಂಗ್ರೆಸ್ ಸಪೋರ್ಟ್ ಮಾಡಿಕೊಂಡೇ ಬಂದವರು ನಾವು.
ಬಂದವರು.
ಹೌದು.
ಯಾಕೆ ಬಿ ಜೆ ಪಿ ಬೇಡ ಸರ್?
ಬಿ ಜೆ ಪಿಯಲ್ಲಿ ಏನು ಗೊತ್ತು, ನಮ್ಮ uttara kannada ಜಿಲ್ಲೆಯಲ್ಲಿ ಏನೂ ಅಭಿವೃದ್ಧಿ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕಾಗೇರಿ ಇರ್ಬೋದು, ಅನಂತಕುಮಾರ್ ಏನಿಲ್ಲ. ಅವರು ಹೆಣದ ಮೇಲೆ ರಾಜಕೀಯ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಉದಾಹರಣೆಗಾಗಿ ಮೊನ್ನೆ ಒಂದು ಹುಬ್ಬಳ್ಳಿಯಲ್ಲಿ ಒಂದು ಮರ್ಡರ್ ಆಯ್ತಲ್ಲ, ಅದು ಆ ಹೆಣದ ಮೇಲೆ ಹೌದು ಆ್ಯಕ್ಚುಲಿ ಇದು ಆಗ್ಬಾರ್ದು, ಅಂಥ ಘಟನೆ ಆಗ್ಬಾರ್ದು, ಅದನ್ನ ನಾನು ಖಂಡಿಸ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಖಂಡಿಸ್ತೀನಿ.
ಹ್ಞೂ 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 ಹ್ಞೂ
ಬಟ್ ಆದರೆ ಅದನ್ನು ಇಟ್ಟುಕೊಂಡು ಇವ್ರು ರಾಜಕಾರಣ ಮಾಡ್ತಾರಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ತಪ್ಪು. ಈಗ ಧರ್ಮಸ್ಥಳದಲ್ಲಿ ಹತ್ಯೆ ಆಯಿತು ಆ ಹುಡುಗಿದು, ಎಷ್ಟು ವರ್ಷ ಆಯಿತು, ಅಂಥವ್ರ ಬಗ್ಗೆ ಯಾಕೆ ಮಾಡೋದಿಲ್ಲ?
ಹ್ಞೂ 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 ಹ್ಞೂ
ಆಮೇಲೆ ಇದು ನಿಮ್ಮ ಯಾವುದದು ಆ ಮಣಿಪುರದಲ್ಲಿ ಕೇಸ್ನಲ್ಲಿ ಬತ್ಲೆ ಮೆರವಣಿಗೆ ಮಾಡಿದರು, ಅವಾಗೆಲ್ಲ ಮಾಡ್ಬೋದಾಗಿತ್ತಲ್ಲ, ಅವು ಯಾಕೆ ಮಾಡಲಿಲ್ಲ?
ಹ್ಞೂ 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 ಸರ್, ಈಗ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ uttara kannada ಜಿಲ್ಲೆಗೆ ಬೇಕೇ ಬೇಕು.
ಹಾಂ,
ಸಾಕಷ್ಟು ಅಭಿಯಾನ ನಡೆಸಿದ್ದಾರೆ, ಟ್ವಿಟರ್ ಟ್ರೆಂಡ್ ಆಯಿತು, ಹೋರಾಟಗಳು ನಡೆಸಿದ್ವು.
ಹೌದು, ನಾವೇ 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 ನಡೆಸೋದು.
ಆ ಹೋರಾಟದಲ್ಲಿ ನಾವು ಕೂಡ ಧ್ವನಿಗೂಡಿಸಿದ್ವಿ.
ಹೌದು,
ಇನ್ನೂ ಕೂಡ ಹಾಸ್ಪಿಟ್ಲ್ ಆಗಿಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಇದೆ.
ಹ್ಞೂ ಹ್ಞೂ
ಯಾರೇ ಬಂದರು ಇಲ್ಲಿ ಹೊಸದಾಗಿ ಬರುವಂಥ ಎಂ ಪಿ ಹತ್ರ ಕೇಳ್ಕೊಳ್ಳೋದು, ನೀವು ಈ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬಗ್ಗೆ ಕೇಳ್ಕೊಳ್ತೀರಾ?
ಹೌದು, ಹಂಡ್ರೆಡ್ ಪರ್ಸೆಂಟ್. ಅಲ್ಲ, ನಾವು ಮೊಟ್ಟ ಮೊದಲ ಬಾರಿಗೆ ನಾವು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಕಿ ಬಂದು ಸಂಬಂಧಪಟ್ಟಂಥ ಕಾಗೇರಿಯವರಿಗೆ, ಮುಖ್ಯಮಂತ್ರಿಗೆ ಸ್ವತಃ ಇಲ್ಲಿ ಬ ಸಿರ್ಸಿಗೆ ಬಂದಾಗ ಕೂಡ ನಾವು ಮನವಿ ಕೊಟ್ಟಿದ್ದರು.
ಹ್ಞೂ ಹ್ಞೂ
ಆಯಿತು ಮಾಡೋಣ ಮಾಡೋಣ ಅಂತ ಹೇಳಿದರು.
ಹ್ಞೂ
ಕಡೆಗೆ ನಾವು ಗಲಾಟೆ ಗಿಲಾಟೆ ಮಾಡಿಕೊಂಡು ಸುಮಾರಷ್ಟು ಇದೆಲ್ಲ ಮಾಡಿಕೊಂಡ್ರು. ಈ ಸ್ಟ್ರೈಕ್ ಗೀಕೆಲ್ಲ ಮಾಡಿದಾಗ ಕೂಡ ಇವ್ರು ನಾಮಕಾವಸ್ಥೆ ಏನು ಮಾಡ್ತೀವಿ ಕೇಳಿದ್ರೆ ನಮ್ಮನ್ನು ಸಮಾಧಾನ ಮಾಡ್ಬೇಕಂತ ಹೇಳ್ಕೊಂಡು ಆ ಕುಮಟಾದಲ್ಲಿ ಕರ್ಕೊಬಂದು ಅಲ್ಲಿ ಆ ಅಧಿಕಾರಿಗಳು ಕರ್ಕೊಬಂದು ಸರ್ವೆ ಎಲ್ಲ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನಾಮಕಾವಸ್ಥೆ ನಮ್ಮ ಸಮಾಧಾನ ಮಾಡಬೇಕಲ್ಲ, ಇಷ್ಟೇ ಸಮಾಧಾನ ಮಾಡೋ.
ಹ್ಞೂ ಹ್ಞೂ ಹ್ಞೂ
ಆದರೆ ಅವ್ರು ಮಾಡಲಿಲ್ಲ, ಅವ್ರು ಮಾಡೋದಿಲ್ಲ.
ಹ್ಞೂ ಹ್ಞೂ
ಯಾರು ಕೇಂದ್ರದವರು ಮತ್ತು ಹಿಂದಿನ ಏನು ಗೌರ್ಮೆಂಟ್ ಈ ಥರ ಮಾಡಲಿಲ್ಲ.
ಹ್ಞೂ
ಈ ಸರ್ತಿ ಅಂಜಲಿ ನಿಂಬಾಳ್ಕರ್ ಅವರು ಬಂದಾಗ ನಮ್ಮ ಮೊದಲು ಫಸ್ಟ್ ಬೇಡಿಕೆ ಏನು ಕೇಳಿದ್ರೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಸಿರ್ಸಿಯಲ್ಲಿ ಆಗಬೇಕು.
ಹ್ಞೂ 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 ಹ್ಞೂ
ಯಾಕಂದ್ರೆ ಇವು ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗಿ ಎಷ್ಟು ಜನ ಸತ್ತಿದ್ದಾರೆ, ಏನಿದ್ರು ನಾವು ಇನ್ನು ಮಂಗಳೂರಿಗೆ ಹೋಗಬೇಕು.
ಹ್ಞೂ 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 ಮಂಗಳೂರು, ಮಣಿಪಾಲ ಇಲ್ಲ ಹುಬ್ಳಿ?
ನಾಳೆ ಹುಬ್ಳಿ ಹುಬ್ಳಿ ವಿಶೇಷವಾಗಿ ಇದಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಎಲ್ಲರೂ ಏನಾಗುತ್ತೆ, ಕೆ ಎಸ್ ಆಗಲಿದ್ದು ಏನಪ್ಪ ಯಾ ಬೇರೆ ಬೇರೆ ಹಾಸ್ಪಿಟಲ್ ಇದಾವಲ್ಲ, ಅಲ್ಲಿ ಒಳ್ಳೆಯ ವ್ಯವಸ್ಥೆ ಉಂಟು, ಅದಕ್ಕೂ ಬಸ್ಸು ಕೂಡ ವ್ಯವಸ್ಥೆ ಮಾಡಿದ್ರೆ ಆರಾಮಲ್ಲಿ ಹೋಗ್ತಾರೆ ಜನ.
ಹ್ಞೂ ಹ್ಞೂ
ಆದರೆ ಬಟ್ ಇಲ್ಲಿ ಆಗೋದಿಲ್ಲ.
ಹ್ಞೂ
ಮತ್ತು ಹೇಳಿದ್ನಲ್ಲ, ಇಲ್ಲಿ ಬಿ ಜೆ ಪಿ ಬರೋದಿಲ್ಲ, ಯಾವ ಕಾರಣಕ್ಕೂ ಬಿ ಜೆ ಪಿ ಬರೋದಿಲ್ಲ.
ಇಲ್ಲಿ ಬಿಜೆಪಿ ಬರಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.